ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯೂಟ್ಯೂಬ್ ಮಾಡೋದು ಹೇಗೆ ಅಂತ ನಂಗೆ ತುಂಬ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಂದು 3 ಚಾನಲ್ ಇದೆ, ಮೂರಲ್ಲ 5 ಚಾನಲ್ ಇದೆ ನಂದು. 5 ಚಾನಲ್ ಶುರು ಮಾಡಿದ್ದೀನಿ. 3 ಚಾನಲ್ ಮೊನಟೈಸ್ ಆಗಿ ದುಡ್ಡು ಬರ್ತಾ ಇದೆ. ಹಾಗಾಗಿ ಎಲ್ರಿಗೂ ಒಂದು ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ನಾನು ಯೂಟ್ಯೂಬ್ ಮಾಡೋದು ಹೇಗೆ ಅಂತ, ID create ಮಾಡೋದ್ರಿಂದ ಹಿಡಿದು ಹೇಗೆ ಅಂತ ನಾನು ಈಗ ತಿಳಿಸ್ಕೊಡ್ತೀನಿ. ಆದರೆ ಎಲ್ರಿಗೂ ಒಂದು ಕಂಡೀಷನ್ ಹಾಕ್ತಾಯಿದ್ದೀನಿ. ಫಸ್ಟು ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ವಿಡಿಯೋ ನೋಡಬೇಕು, ಓಕೆನಾ? ಫಸ್ಟು ಲೈಕ್ ಕೊಡಿ, ವಿಡಿಯೋ ನೋಡಿ, ಆಮೇಲೆ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಲೇಬೇಕು. ಮಾಡಿದ್ರೆ ನಾನು ಪ್ರತಿಯೊಂದು ಯೂಟ್ಯೂಬಿಂದ ID create ಮಾಡೋದ್ರಿಂದ ಹಿಡಿದು ನಿಮಗೆ ಡಾಲರ್ ಯಾವ ರೂಪದಲ್ಲಿ ಬರುತ್ತೆ ಅನ್ನೋವರೆಗೂ ನಾನು ಪ್ರತಿಯೊಂದು ಹಂತ ಹಂತವಾಗಿ ನಾನು ಹೇಳ್ಕೊಡ್ತೀನಿ. ಈಗ Nandini Kannada Vlogsನ ಏನು ಮಾಡ್ತೀರಾ? ಸಬ್ಸ್ಕ್ರೈಬ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ಲೈಕ್ ಮಾಡ್ತೀರಾ. ಬನ್ನಿ ಇವಾಗ ಯೂಟ್ಯೂಬಲ್ಲಿ ID create ಮಾಡಿ ದುಡ್ಡು ಢನ್ ಝಣ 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 ಅಂತ ದುಡ್ಡು ಎಣಿಸೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಜಿಮೇಲ್ ನಾವು ಒಂದು ID create ಮಾಡ್ಕೊಬೇಕು. ಆದಮೇಲೆ ನೋಡಿ ಈ ಥರ ಬರುತ್ತೆ. ಇಲ್ಲಿ ನೀವು ಕ್ರಿಯೇಟ್ ಅಕೌಂಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. My personal, ನಿಮ್ಮದು ಎಲ್ರದ್ದು ID ಇದ್ದೇ ಇರುತ್ತೆ. ಇಲ್ದಿರ ಹೊಸ್ದಾಗಿ ID create ಮಾಡೋದು ಹೇಗೆ ಅಂತ ನಾನು ಹೇಳ್ತಿರೋದು. ಫಸ್ಟ್ ನೀವೇನು ಹೆಸರು ಇಡ್ತೀರೋ ಅದನ್ನಿಡಿ. ನಾನು ನನ್ನ ಮೊಮ್ಮಗಳದ್ದು ಹೆಸರು ಇಡ್ತೀನಿ, ವಾಗ್ಮಿ ಅಂತ. ನೆಕ್ಸ್ಟು ಯಾವುದು ಡೇಟ್ ಆಫ್ ಬರ್ತ್ ಅಂತ ಹೇಳಿ ಡೇಟ್ ಆಫ್ ಬರ್ತ್ ಕೊಡಿ, ಮೇ. ನೀವು ಹುಡುಗನ ಹುಡುಗಿನ ಅದನ್ನು ಕೊಡಿ. ತಿರ್ಗಾ ನೆಕ್ಸ್ಟ್ ಅಂತ ಕೊಡಿ. ನೋಡಿ, ಇದರಲ್ಲಿ ನೀವು ಯಾವುದಾದ್ರೂ ಸೆಲೆಕ್ಟ್ ಇಲ್ಲ, ನಿಮ್ಮದೇ ಓನ್ ಜಿಮೇಲ್ ID ಆದರೂ ಕ್ರಿಯೇಟ್ ಮಾಡ್ಬೋದು. ನಾನು ಇದಿತ್ತು ವಾಗ್ಮಿ 59 ಜಿಮೇಲು, ನಾನು ಇದು ಸುಮ್ಮನೆ ಮಾಡ್ತಿರೋದಷ್ಟೇ. ನೆಕ್ಸ್ಟ್ ಅಂತ ಕೊಡಿ. ಪಾಸ್ವರ್ಡು ನೀವೇನು ಪಾಸ್ವರ್ಡ್ ಕೊಡ್ತೀರೋ ಅದನ್ನು ಕೊಡಿ. ನೀವು ಯಾರಿಗೂ ತೋರಿಸ್ಬೇಡಿ, ಹಾಗಾಗಿ ನಾನು ತೋರಿಸಿಲ್ಲ. ಅದನ್ನು ಪಾಸ್ವರ್ಡ್ ಹಾಕಿದ್ಮೇಲೆ ಈ ಥರ ಬಂತು. ಇಲ್ಲಿ ನೆಕ್ಸ್ಟ್ ಕೊಡಿ. ಫುಲ್ಲು ಓದ್ಕೊಳ್ಳಿ, ನನಗೆ ಓದೋಕ್ಕೆ ಬರಲ್ಲ ಇಂಗ್ಲೀಷು, ಹಾಗಾಗಿ ನಾನು I agree. ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಇವಾಗ ಓಪನ್ ಆಯಿತು ನೋಡಿ, ನಮ್ಮದೊಂದು ಜಿಮೇಲ್ ಓಪನ್ ಆಯಿತು. ಜಿಮೇಲ್ ಓಪನ್ ಆಯಿತು. ಇವಾಗ ಇಲ್ಲಿಂದ ವಾಪಸ್ ಬಂದುಬಿಡಿ ನೀವು.
ಮಾಡಿದ್ಮೇಲೆ ಯೂಟ್ಯೂಬ್ ಓಪನ್ ಮಾಡ್ಕೊಳ್ಳಿ. ಯೂಟ್ಯೂಬ್ ಓಪನ್ ಮಾಡಿದ್ಮೇಲೆ ನಿಮ್ಮದು ಯು ಅಂತ ಇರುತ್ತಲ್ಲ, ಅದು ನಿಮ್ಮದು ಚಾನಲ್ಲು. ನೋಡಿ, ನಿಮ್ಮ ಚಾನಲ್ ವಾಗ್ಮಿ ಅಂತ ನಾನು ಶುರು ಮಾಡಿದ್ನಲ್ಲ ಅದು. ಅದ್ರ ಮೇಲೆ ನೀವು ಇವಾಗ ಕ್ಲಿಕ್ ಮಾಡಿದ್ರೆ ನೋಡಿ ಈ ಥರ ಬರುತ್ತೆ. ಈ ಥರ ಬಂದಾಗ ನೀವು ಈ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಬರುತ್ತೆ ನಿಮಗೆ ವಾಗ್ಮಿ. ಇದು ಹ್ಯಾಂಡಲು ತೊಗೊಳ್ಳೇಬೇಕು, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ ಅದು. ಈಗ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಫೋಟೋ ಮೇಲೆ. ಫೋಟೋ ಮೇಲೆ ಕ್ಲಿಕ್ ಮಾಡಿದ್ರೆ ಗ್ಯಾಲ್ರಿ, ನೀವು ಹಾಗೆ ಫೋಟೋ ಹಿಡ್ದು ಹಾಕಿದ್ರೆ ಹಾಕಿ, ಇಲ್ದಿದ್ರೆ ನೀವು ಮಿಸ್ಟ ಅದು. ನೋಡಿ, ನಾನು ಇದನ್ನು ಸೆಟ್ ಮಾಡ್ತೀನಿ. Save as a profile picture ಅಂತ ಬಂದಿದೆ, ಅದನ್ನು ಸೇವ್ ಕೊಡಿ. ಒಂದು ನಿಮಿಷ, ಅದು ಸೇವ್ ತೊಗೊಳ್ಳೋದಕ್ಕೆ ಸ್ವಲ್ಪ ಒಂಚೂರು ಟೈಮ್ ಹಿಡಿಯುತ್ತೆ. ನೋಡಿ, ಬಂತು, ಫೋಟೋ ಬಂತು, ಇಲ್ಲಿ ವಾಗ್ಮಿ ಅಂತ ಬಂತು. ಇವಾಗ ನಿಮ್ಮ ಚಾನಲ್ ಕ್ರಿಯೇಟ್ ಆಯಿತು. ಇಷ್ಟೇ, ಚಾನಲ್ ಕ್ರಿಯೇಟ್ ಮಾಡೋದು ತುಂಬ ಸುಲಭ ಆಯಿತಾ. ಇವಾಗ ID open ಮಾಡಿಕೊಡ್ರಿ, ID create ಮಾಡಿದ್ರಿ, ಎಲ್ಲ ಆಯಿತು. ಇವಾಗ ವಾಪಸ್ ಹೋಗ್ತೀನಿ ನೋಡಿ, ನಾನು ತಿರ್ಗಾ ನೋಡಿ ಓಪನ್ ಮಾಡಿ ತೋರಿಸ್ತೀನಿ ಯೂಟ್ಯೂಬು. ನಿಮ್ಮ ಫೋಟೋ ಬಂದಿರುತ್ತೆ ಇಲ್ಲಿ ನೋಡಿ, ಫೋಟೋ ಬಂತು. ಇಷ್ಟರವರೆಗೂ ನಾನು ತೋರಿಸಿದ್ದೀನಿ ನೋಡಿ, ಫೋಟೋ ಬಂತು. ಇಷ್ಟರವರೆಗೂ ಕ್ರಿಯೇಟ್ ಮಾಡೋದು ಹೇಗೆ ಏನು ಅಂತ ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟು ವೀಡಿಯೋ ಹಾಕೋದು ಹೇಗೆ, ಶಾರ್ಟ್ಸ್ ಹಾಕೋದು ಹೇಗೆ, ಪ್ಲೇಲಿಸ್ಟ್ ಮಾಡೋದು ಹೇಗೆ, ಕಮ್ಯುನಿಟಿ ಮಾಡೋದು ಹೇಗೆ, ಹ್ಯಾಂಡಲ್ ತೊಗೊಳ್ಳೋದು ಹೇಗೆ, ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಬರೆಯೋದು ಹೇಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ವಿಡಿಯೋ ಬೇಕು ಅಂದರೆ ನಮಗೆ ಬೇಕು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿ. ಚಾನಲ್ ಕ್ರಿಯೇಟ್ ಮಾಡೋದಕ್ಕೆ ತುಂಬ ದುಡ್ಡು ತೊಗೊಂಡು ತುಂಬ ಜನಕ್ಕೆ ಇದು ಮಾಡ್ತಾಯಿದ್ದಾರೆ, ಆದರೆ ನೀವು ದುಡ್ಡು ಕೊಟ್ಟು ಹಾಳು ಮಾಡ್ಕೊಬೇಡಿ. ಇವಾಗ ಚಾನಲ್ ಕ್ರಿಯೇಟ್ ಮಾಡೋದು ಹೇಳ್ಕೊಟ್ಟಿದ್ದೀನಿ ಅಲ್ವಾ. ನೋಡಿದ್ರಲ್ಲ, ಯೂಟ್ಯೂಬಲ್ಲಿ ID create ಮಾಡಿ ವಿಡಿಯೋ ಅಪ್ಲೋಡ್ ಮಾಡೋದು ಹೇಗೆ ಏನು ಅಂತ ಪ್ರತಿಯೊಂದು ಹಂತ ಹಂತವಾಗಿ ಹೇಳ್ಕೊಡ್ತೀನಿ. ನಿಮಗೆ ಅರ್ಥ ಆಗಲಿ ಅಂತ ಒಂದೇ ಸರಿ ಇಷ್ಟುದ್ದ ವೀಡಿಯೋ ಮಾಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಅದಕ್ಕೆ ಚಿಕ್ಕ ಚಿಕ್ಕದಾಗಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಒಂದು ಸರಿ ಅಲ್ಲ ಎರಡು ಸರಿ ನೋಡಿ ID create ಮಾಡ್ಕೊಳ್ಳಿ. ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ. ID create ಮಾಡೋದು ಎಷ್ಟು ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ, ಅರ್ಥ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಹೇಳಿದ್ನಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಯೂಟ್ಯೂಬ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.